It is entertaining. It has a lot of features that will allow you to, you know, relieve yourself of whatever stress that you're going through. A lot of good comedy, very good twist at the end. So must watch. You should come and you know take a look at this particular movie. Thank you. What do you thought about the movies while starting entering the movie? So the movie started with a very light-hearted note. It continued at that particular note itself. Like I said, a uh, lot of comedy uh, involved. ವೆರಿ ಗುಡ್ ಆಕ್ಟಿಂಗ್ ಬೈ ಲಾಟ್ ಆಫ್ ಡಿಫ್ರೆಂಟ್ ಕೈ ರೇಂಜ್ ಆಫ್ ಆಕ್ಟರ್ಸ್ ದ ಲೀಡ್ ಆಕ್ಟರ್ ಆ್ಯಂಡ್ ಆಕ್ಟ್ರೆಸ್ ಹ್ಯಾವ್ ಡನ್ ಅ ವೆರಿ ಗುಡ್ ಜಾಬ್ ಎಸ್ಪೆಷಲಿ ಎಟ್ ದಿ ಎಂಡ್ ಐ ವಾಸ್ ವೆರಿ ಸರ್ಪ್ರೈಸ್ ಅಟ್ ದ ಕೈಂಡ್ ಆಫ್ ಟ್ವಿಸ್ಟ್ ದಟ್ ದೇ ವರ್ ಏಬಲ್ ಟು ಯು ನೋ ಇಂಬೈ ಬಿನ್ ದಿಸ್ ಪರ್ಟಿಕ್ಯುಲರ್ ಮೂವಿ ಸೊ ದಟ್ಸ್ ವೈ ಐ ಆಮ್ ನಾಟ್ ಡಿಸ್ಕ್ಲೋಸ್ ವಾಟ್ ದ ಟ್ವಿಸ್ಟ್ ಇಸ್ ಬಟ್ ಯು ಶುಡ್ ಕಮ್ ಅಂಡ್ ವಾಚ್ ಇಟ್ ಟು ಎಂಜಾಯ್ ಇಟ್ ಯೋರ್ ಸೆಲ್ಫ್ ಇವಾಗಷ್ಟು ಹೇಳಿದಾಗೆ ನಾವೆಲ್ಲರೂ ಕೂಡ ಒಂದು ಟೈಮ್ ಇದ್ದಾಗ ಫಸ್ಟ್ ನಮಗೆ ತಲೆಗೆ ಬರುವುದು ಮೂವಿ ನೋಡುವ ಅಂತ ಹೇಳಿ ಆ ಮೂವಿ ಒಂದು ಒಳ್ಳೆ ಸಂದೇಶ ಕೊಟ್ಟಿಲ್ಲ ಅಂದರೆ ಆ ಮೂವಿನೇ ವೇಸ್ಟ್ ಬಟ್ ಈ ಮೂವಿದ ಒಂದು ಒಳ್ಳೆ ವಿಷಯ ಏನಂತ ಹೇಳಿದ್ರೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಇಟ್ಸ್ ಅ ಮಿಕ್ಸ್ಚರ್ ಆಫ್ ಫೀಲಿಂಗ್ಸ್ ಜಸ್ಟ್ ಫೈಟಿಂಗ್ ಇಲ್ಲ ಅಥವಾ ಕಾಮಿಡಿ ಇಲ್ಲ ಅಲ್ಲಿ ಒಂದು ತಾಯಿದ್ ಸೆಂಟಿಮೆಂಟ್ ಇದೆ ತಾಯಿ ಸೆಂಟಿಮೆಂಟ್ ಜೊತೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ನಮಗೆ ಬ್ಯಾಂಕ್ ಅಂದ ಕೂಡಲೇ ಏನು ಅನ್ಸುತ್ತೆ ಓ ನಮಗೆ ಇವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡೆಫಿನೆಟ್ಲಿ ಬ್ಯಾಂಕ್ ನಮಗೆ ತುಂಬ ಹೆಲ್ಪ್ಫುಲ್ ಅದರೊಟ್ಟಿಗೆ ಹೇಗೆ ಬ್ಯಾಂಕ್ ನಿಮಗೆ ಸಾಲದ ರೂಪದಲ್ಲಿ ಹೆಂಗೆ ನಿಮಗೆ ಲೂಟಿ ಮಾಡುತ್ತೆ ಅನ್ನೋದು ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಾಮಾನ್ಯ ನಾಗರಿಕರಾದ ನಾವು ಯಾವ ರೀತಿಯಲ್ಲಿ ಅದನ್ನು ಬಳಿ ಯಾವ ರೀತಿ ಬುದ್ಧಿವಂತರಾಗಿರ್ಬೇಕು ಅನ್ನೋದೊಂದು ಮೆಸೇಜ್ ಇದೆ ಆಮೇಲೆ ನಮಗೆ ಕೆಲವು ನಮ್ಮದು ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೆಲವುದನ್ನು ಕೆಟ್ಟದು ಅಂತ ಹೇಳ್ತೇವೆ ಲೆಟ್ಸ್ ಎ ಕಳ್ಳತನ ದರೋಡೆ ಅದು ಇದು ಈ ಮೂವಿಲಿ ಒಂದು ಮೆಸೇಜ್ ಏನಂದ್ರೆ ದರೋಡೆ ಮಾಡಿದರೂ ಕೂಡ ಅದು ಹೇಗೆ ಒಂದು ಒಳ್ಳೆ ವಿಷಯಕ್ಕೆ ಯೂಸ್ಫುಲ್ ಆಗ್ತಾ ಇದೆ ಆ ಹಣ ಎಲ್ಲಿಂದ ಬಂದಿದೆ ಅದನ್ನು ಹೇಗೆ ಯೂಸ್ಫುಲ್ ಆಗಿ ಯುಟಿಲೈಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಆಮೇಲೆ ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಸೊ ಅದು ಹೇಳಬಾರ್ದು ಎಲ್ಲರೂ ಬಂದು ನೋಡಬೇಕು ಸೊ ಮಸ್ಟ್ ವಾಚ್ ಮೂವಿ ಫಾರ್ ಎವ್ರಿ ಒನ್ ಫ್ಯಾಮಿಲಿ ಜೊತೆ ಬಂದು ನೋಡು ಅಂತ ಒಂದು ಡಿಸೆಂಟ್ ಮೂವಿ ಅಂತಾನೆ ಹೇಳ್ಬೋದು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು

ಕೇಬಲ್ ನೆಟ್ವರ್ಕ್ ಡಿಜಿಟಲ್ ಇನ್ಫೋಟೆಕ್ ನೆಟ್ವರ್ಕ್ ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ